ವಿಶ್ವವಿಖ್ಯಾತ ಮೈಸೂರು ದಸರಾಗೆ ಈಗಾಗಲೇ ದಿನಗಣನೆ ಕೂಡ ಆರಂಭವಾಗಿದೆ. ಈಗಾಗಲೇ ಅರಮನೆ ಆವರಣದಲ್ಲಿ ಮಾವುತರು ಮತ್ತು ಕಾವಾಡಿಗರು ಬೀಡು ಬಿಟ್ಟಿದ್ದಾರೆ. ಜೊತೆಗೆ ಅವರ ಕುಟುಂಬಸ್ಥರು ಕೂಡ ಈಗಾಗಲೇ ಇಲ್ಲಿ ಬಂದು ವಾಸ್ತವ್ಯವನ್ನು ಕೂಡ ಹೂಡಿರುವಂಥದ್ದು. ದಸರಾ ಮುಗಿಯೋವರೆಗೂ ಕೂಡ ಇಲ್ಲೇ ವಾಸ್ತವ್ಯ ಹೂಡೋ ಕಾರಣ ಮಕ್ಕಳಿಗೆ ಯಾವುದೇ ರೀತಿಯ ವಿದ್ಯಾಭ್ಯಾಸದ ಕೊರತೆ ಆಗಬಾರ್ದು. ಇಲ್ಲಿರುವಂಥ ಒಂದೂವರೆ ತಿಂಗಳು ಅಥವಾ ಎರಡು ತಿಂಗಳು ಏನು ಕಾವಾಡಿಗರು ಮತ್ತು ಮಾವುತರು ಇರ್ತಾರೆ, ಅವ್ರುಗಳಿಗೆ ಯಾವುದೇ ರೀತಿಯಾಗಿ ಮಕ್ಕಳಿಗೆ ವಿದ್ಯಾಭ್ಯಾಸ ಗ್ಯಾಪ್ ಆಗಬಾರ್ದು ಅನ್ನೋ ಒಂದು ಕಾರಣದಿಂದಾಗಿ ಜಿಲ್ಲಾಡಳಿತ ಒಂದು ಅಚ್ಚುಕಟ್ಟಾಗಿ ಒಂದು ಟೆಂಟ್ ಶಾಲೆಯನ್ನು ತಾತ್ಕಾಲಿಕವಾಗಿ ಓಪನ್ ಮಾಡಿದ್ದಾರೆ. ಸೊ ನಾವಿವತ್ತು ಟೆಂಟ್ ಶಾಲೆಗೆ ಬಂದಿದ್ದೀವಿ, ಬಹಳ ಖುಷಿ ಆಗ್ತಾ ಇದೆ. ಯಾಕೆಂದರೆ ಮಕ್ಕಳು ಅಷ್ಟು ಆ್ಯಕ್ಟಿವ್ ಆಗಿದ್ದಾರೆ. ಸೊ ನಾರ್ಮಲ್ ಮಕ್ಕಳಿಗೆ ಪಾಠ ಮಾಡೋದು ಅನ್ನೋದಕ್ಕಿಂತ ಇಲ್ಲಿ ಏನೂ ವ್ಯತ್ಯಾಸ ಅನ್ಸಲ್ಲ, ಏನು ಭಿನ್ನ ಇಲ್ಲ. ಸೊ ಎಲ್ಲರೂ ಒಂದಿದೆ, ಮಕ್ಕಳು ಕೂಡ ಅಷ್ಟೇ ಆ್ಯಕ್ಟಿವ್ ಆಗಿ ಪ್ರತಿಯೊಂದು ಸಬ್ಜೆಕ್ಟ್ ಅಲ್ಲದೇ ಹೊರತುಪಡಿಸಿ ಕ್ರಾಫ್ಟ್ ಇರ್ಬೋದು, ಬೇರೆ ಬೇರೆ ವಿಚಾರಗಳಲ್ಲೂ ಕೂಡ ಬಹಳ ಆಸಕ್ತಿಯಾಗಿ ಅವರು ತೊಡಗಿಸ್ಕೊಂಡಿದ್ದಾರೆ ಅನ್ನೋ ಒಂದು ವಿಚಾರಗಳನ್ನು ಈಗಾಗಲೇ ಟೀಚರ್ಸ್ ಕೂಡ ಹೇಳ್ತಾ ಇದ್ದಾರೆ. ಸೊ ಇವತ್ತು ನಮ್ಮ ಜೊತೆಗಿದ್ದಾರೆ ಮಕ್ಕಳು. ಸೊ ನಮಸ್ತೆ, ಏನು ನಿನ್ನ ಹೆಸರು?
ಶ್ರಾವಣಿ.
ಶ್ರಾವಣಿ, ಏನ್ ಅನಿಸ್ತಾ ಇದೆ ಈ ರೀತಿಯಾಗಿ ನಮ್ಮ ಮೈಸೂರಿಗೆ ಬಂದು ಇಲ್ಲಿ ಪಾಠವನ್ನ ಹೇಳ್ಕೊಡ್ತಾ ಇದ್ದಾರೆ, ಯಾವ ರೀತಿ ಹೇಳ್ಕೊಡ್ತಾ ಇದ್ದಾರೆ?
ತುಂಬ ಚೆನ್ನಾಗಿ ಹೇಳ್ಕೊಡ್ತಾರೆ.
ಆ ನೀವ್ ಯಾವ ರೀತಿ ಕಲಿತಾ ಇದ್ದೀರಾ?
ಚೆನ್ನಾಗಿ ಕಲಿತಾ ಇರ್ತೀವಿ.
ಇದು ಈಗ ನಿಮ್ಗೆ ಯಾವ್ಯಾವ ಸಬ್ಜೆಕ್ಟ್ ಹೇಳ್ಕೊಡ್ತಾರೆ?
ಏ ಎಲ್ಲದೂ ಹೇಳ್ಕೊಡ್ತಾರೆ.
ಎಲ್ಲಾನು ಹೇಳ್ಕೊಡ್ತಾರಾ? ಈಗ ನೀವು ಕ್ರಾಫ್ಟ್ ಎಲ್ಲ ಮಾಡ್ತಾ ಇದ್ದೀರಾ, ಇದನ್ನೆಲ್ಲ ನಿಮ್ ಅಲ್ಲಿ ಶಾಲೆಗಳಲ್ಲೂ ಹೇಳ್ಕೊಡ್ತಾರಾ? ಹ್ಮ್ ಸೊ ಇಲ್ಲಿ ಹೇಳ್ಕೊಡ್ತಿರೋದು ಎಷ್ಟು ಖುಷಿ ಇದೆ?
ತುಂಬ ಖುಷಿ ಇದೆ.
ಯಾಕೆ ನೀನ್ ಜಾಸ್ತಿ ಮಾತಾಡಲ್ವಾ?
ಅಲ್ಲಿಗಿಂತ ಇಲ್ಲಿ
ನಾಚಿಕೆ ಆಗ್ತಾ ಇದೆಯಾ?
ಅಲ್ಲಿಗಿಂತ ಇಲ್ಲಿಗೆ ಚೆನ್ನಾಗಿದೆ.
ಇನ್ನ ಚೆನ್ನಾಗಿ ಹೇಳ್ಕೊಡ್ತಾರಾ? ಟೀಚರ್ಸ್ ಬಗ್ಗೆ ಎಲ್ಲ ಏನ್ ಹೇಳ್ತೀಯಾ? ಟೀಚರ್ಸ್ ಹೇಗೆ ಹೇಳ್ಕೊಡ್ತಾ ಇದ್ದಾರೆ?
ಚೆನ್ನಾಗಿ ಹೇಳ್ಕೊಡ್ತಾರೆ ಎಲ್ಲ.
ಅಷ್ಟೇ, ನೀನ್ ಜಾಸ್ತಿ ಹಾ
ಡ್ಯಾನ್ಸ್ನೂ ಹೇಳ್ಕೊಡ್ತಾರೆ, ಆವಾಗ ಹಾಡೂ ಹೇಳ್ಕೊಡ್ತಾರೆ, ಎಲ್ಲ ಆಡ್ಕೊಡ್ತಾರೆ.
ಓಕೆ, ಹೌದಾ? ನೀನ್ ಇಷ್ಟೇ ಮಾತಾಡೋ, ಜಾಸ್ತಿ ಮಾತಾಡಲ್ವಾ? ಡಿಸೈಡ್ ಆಗಿದ್ಯಾ? ನಿನ್ನ ಹೆಸರೇನು?
ಅಭಿ.
ಅಭಿ. ನಿಂಗೆ ಯಾವ ರೀತಿ ಖುಷಿ ಆಗ್ತಾ ಇದೆ?
ತುಂಬ ಖುಷಿ ಆಗ್ತದೆ,
ಆ, ಯಾವ ರೀತಿಯಾಗಿ ಇಲ್ಲಿ ಈಗ ಟೀಚರ್ಸ್ಗಳೆಲ್ಲ ಎಷ್ಟು ಚೆನ್ನಾಗಿ ಪಾಠ ಮಾಡ್ತಿದ್ದಾರೆ, ಜೊತೆಗೆ ಸಬ್ಜೆಕ್ಟ್ ಅಲ್ದಾನೆ ಕ್ರಾಫ್ಟ್ ಎಲ್ಲ ಹೇಳ್ಕೊಡ್ತಾ ಇದ್ದಾರೆ, ಎಷ್ಟು ಖುಷಿ ಆಗುತ್ತೆ?
ತುಂಬ ಖುಷಿ ಆಗ್ತದೆ.
ತುಂಬಾ ಖುಷಿ ಆಗ್ತಾ ಇದೆಯಾ? ನಮ್ಮ ಮೈಸೂರಿಗೆ ಬಂದಿದ್ಯಾ ದಸರಾ ಟೈಮಲ್ಲಿ? ಪ್ರತಿ ವರ್ಷ ಬರ್ತೀರಾ ನೀವು, ಏನ್ ಅನ್ಸುತ್ತೆ?
ಬರ್ತೀವಿ, ಬರ್ಬರುವಾಗೆಲ್ಲ ತುಂಬ ಖುಷಿ ಆಗ್ತದೆ.
ತುಂಬಾ ಖುಷಿ ಆಗ್ತದಾ? ಈಗ ಅಲ್ಲಿ ಶಾಲೆ ಇಲ್ಲಿ ಶಾಲೆಗೂ ಹೆಂಗ್ ಅನ್ಸುತ್ತೆ?
ಇಲ್ಲೇ ತುಂಬ ಇಷ್ಟ,
ತುಂಬಾ ಇಷ್ಟ ಆಗುತ್ತಾ? ಇಲ್ಲೇ ಇದ್ಬಿಡಿ ಮತ್ತೆ.
ಇಲ್ಲಿರಲ್ಲ.
ಈಗ ಅಲ್ಲಿ ಟೀಚರ್ಸ್ಗಳೆಲ್ಲ ಪಾಠ ಮಾಡ್ಕೊಡ್ತಾ ಪಾಠ ಮಾಡ್ತಾ ಇದ್ರಲ್ವಾ, ಇಲ್ಲಿ ಮಾಡ್ತಾರಲ್ವಾ?
ಹಾಂ,
ಹೇ, ಅಲ್ಲಿ ಮಾಡ್ತಾ ಇದ್ದಿದ್ದಕ್ಕೂ ಇಲ್ಲಿ ಮಾಡ್ತಾ ಇದ್ದಿದ್ದಕ್ಕೂ ಏನಾದ್ರು ಡಿಫ್ರೆನ್ಸ್ ಅನ್ಸುತ್ತಾ?
ಇಲ್ಲೇ ಚೆನ್ನಾಗಿ
ಇಲ್ಲೇ ಚೆನ್ನಾಗಿ ಹೇಳ್ಕೊಡ್ತಾರಾ? ಈಗ ಏನೆಲ್ಲ ಹೇಳ್ಕೊಡ್ತಾ ಇದ್ದಾರೆ ದಿನ?
ಇಂಗ್ಲೀಷು, ಕನ್ನಡ ಎಲ್ಲ ಹೇಳ್ಕೊಡ್ತಾರೆ.
ಎಲ್ಲ ಹೇಳ್ಕೊಡ್ತಾರೆ. ಅದನ್ ಬಿಟ್ಟು ಇಂಗ್ಲಿಷು, ಕನ್ನಡ, ಆಮೇಲೆ ಡ್ಯಾನ್ಸು.
ಡ್ಯಾನ್ಸ್ ಅಲ್ಲಿಗೆ ಅಲ್ಲಿಗೆ ಡ್ಯಾನ್ಸ್ ಮಾಡೋಕ್ಕೆಲ್ಲ ಕರ್ದು ಹೋಗ್ತಾರೆ.
ಹಾ, ಡ್ಯಾನ್ಸ್ ಎಲ್ಲ ಮಾಡ್ತೀರಾ?
ಆಗ ಈ ಚಿತ್ರಕಲೆ ಅವೆಲ್ಲ ಹೇಳ್ಕೊಡ್ತಾರೆ.
ಹ್ಮ್, ಹೌದಾ? ನೀನ್ ಬಹಳ ಚೆನ್ನಾಗಿ ಸಾಂಗ್ ಆಡ್ತಾ ಇದ್ದೆ ಅವಾಗ್ಲೇ. ಒಂದ್ ಸಾಂಗ್ ಆಡು ನೋಡೋಣ, ಹೆಂಗ್ ಆಡ್ತೀಯಾ?
ಗೊತ್ತಿಲ್ಲ
ಏ ಆಡು, ಪರವಾಗಿಲ್ಲ, ಅವಾಗ್ಲೇ ಚೆನ್ನಾಗಿ ಆಡ್ತಾ ಇದ್ದೆ ನೀನು, ನಾ ಕೇಳಿಸ್ಕೊಂಡೆ.
ಯಾವ ಸಾಂಗ್,
ಯಾವ್ದಾದ್ರು ಹೇಳು, ನೀನ್ ಇಷ್ಟ, ನಿನ್ ಫೇವ್ರೇಟ್.
ನನಗೆ ಸಾಂಗ್ ಗೊತ್ತಿಲ್ಲ.
ಇಲ್ಲ, ನೀ ಆಡ್ತಾ ಇದ್ದೆ ಅವಾಗ್ಲೇ, ಆಡು, ಚೆನ್ನಾಗಿ ಆಡ್ತಾ ಇದ್ದೆ.
ಬಾರ ನಂಗಬ್ರ ಅಲ್ಲಿ ನಾನು ಇಬ್ರು ಹೇಳ್ತೀವಿ,
ಅಲ್ಲಿ ನೋಡಲ್ಲಿ ಟೀಚರ್ ಹೇಳ್ಕೊಡ್ತಾವ್ರೆ, ಸಾಂಗ್ ಹೇಳು.
ಅವ್ರನ್ನೆಲ್ಲ.
ನಾ ಇಬ್ರು ಹೇಳ್ತೀವಿ, ನಾವಿಬ್ರು ಬಾರ ಬಾರ.
ಇಬ್ರು ಹೇಳಿ ಆಯ್ತು.
ಬಾರ ಆಳು ಜೇನು ಕುರುಬ ಮಕ್ಕದಳು.
ಹಾ, ಹೇಳ್ ಆ ಕಡೆ ತಿರ್ಕೊಂಡು ಹೇಳು.
ಬನ್ನಿ ಪರಂಡಿ.
ಈಗ ನಿಂಗೆ ಕಂಪ್ನಿ ಬೇಕಾ? ಎಲ್ರೂ ಕೂರಿಸ್ಲಾ?
ಅಲ್ಲ, ದಾಚುದ ಇಲ್ಲ, ಹೇಳಕ್ಕಾಗಲ್ಲ.
ಯಾವ್ದಾದ್ರು ಹಾಡು, ಬಾ ಇಲ್ಲಿ. ಜಾಸ್ತಿನೇ ಹೇಳ್ಬೇಡ, ಅಷ್ಟೇ ಅಲ್ಲೇ ಕೂತ್ಕೋ. ಹೇಳಿ ಇವಾಗ.
ಬಾರ ನೀನು.
ನಾಚ್ಕೋ ಬಿಡ, ಹೇಳ, ಯಾರು ನೋಡಲ್ಲ ನಿನ್ನ.
ಸರಿ, ನಾಚಿಕೆ ಆಗ್ತೈತೆ.
ಹಾ,
ಅಲ್ಲ, ಗೊತ್ತು ಕಡಿ.
ಹಾಡು, ಎಷ್ಟು ಬರುತ್ತೆ ಅಷ್ಟು ಹಾಡು, ಪರವಾಗಿಲ್ಲ, ಸ್ವಲ್ಪನೇ ಹಾಡು.
ದಾಚೆಲ್ಲ ಸ್ವಲ್ಪನೇ ಹೇಳೋದು. ಜೇನು ಕುರುಬ ಮಕ್ಕ ನಂಗ ನಂಗ ಕಾಡಲೆ ಹುಟ್ಟಿದಾದ, ನಂಗ ಕಾಡಲೆ ಬಳದಾದ, ಏ ನರಗಾಸ ಅಗುತೋಡು ನಂಗ ಕೊಳ್ಳಿಲ ನೀರು ಕುಡುತ್ತಡು, ನಂಗ ಬದುಕಿವೆ ಬಂದವರು, ನಂಗ ಕೆಟ್ಟ ಬದುಕುಳು ತಿಂದವರು. ಏ ಜೇನು ಕುರುಬ ಮಕ್ಕ ನಂಗ ನಂಗ ಕಾಡಲೆ ಹುಟ್ಟಿದಾದ, ನಂಗ ಕಾಡಲೆ ಬಳದಾದ, ಬೀದರು ಕೊಟ್ಟ ಮಾಡೋಡು ನಂಗ ಕೊಳ್ಳಿ ನೀರನ್ನ ಕುಡುತ್ತವರು, ನಂಗ ಜೇನುತುಪ್ಪನ ತಿಂದವರು.
ಇದಿಷ್ಟು ತಾತ್ಕಾಲಿಕವಾಗಿ ನಿರ್ಮಿಸಿರುವಂತಹ ಟೆಂಟಲ್ಲಿರುವಂತಹ ಮಕ್ಕಳ ಮಾತಾಗಿರುವಂಥದ್ದು. ಕ್ಯಾಮ್ರಾ ವುಮೆನ್ ರಾಧಿಕಾ ಜೊತೆ ರಚನಾ, Edens News, Mysuru.